ಎಲ್ಲೋ ಮಾರ್ಕಿಂದ ಕೆಳಗೆ ಲಾಕ್ ಮಾಡಬೇಕು. ಈ ಥರ ಲಾಕ್ ಮಾಡಿದ್ರೆ ನಮ್ಮ ಮರ ಎಷ್ಟು ಎತ್ತರ ಇದೆ ನೋಡಿಕೊಂಡು ಮರದ ತಕ್ಕಾಗೆ ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Malenada geleya. ನೀವು ಈಗೇನು ನೋಡ್ತಾ ಇದ್ದೀರಾ, ಇದು ಕಾರ್ಬನ್ ಫೈಬರ್ ದೋಟಿ. ಮಲೆನಾಡಿನ ರೈತರಿಗೆ, ಅಡಿಕೆ ಬೆಳೆಗಾರರಿಗೆ ತುಂಬ ಉಪಯುಕ್ತವಾದಂಥ ಒಂದು ದೋಟಿ. ಇದನ್ನು ನೋಡಿ ಮಹಿಳೆಯರು ಸಹ ಯೂಸ್ ಮಾಡ್ಬೋದು. ಇದು ನೋಡಿ, ಈ ಲಾಕ್ ಇದೆಯಲ್ಲ, ಈ ಥರ ಲಾಕ್ ಸಿಸ್ಟಮಲ್ಲಿ ಇದೆ ಇದು. ಇದನ್ನು ಬಹುಪಯೋಗಿಯಾಗಿ ಯೂಸ್ ಮಾಡ್ಬೋದು. ಅಡಿಕೆ ಒಂದೇ ಅಲ್ಲ, ತೆಂಗಿನಕಾಯಿ ಕೊಯ್ಯೋಕ್ಕೂ ಯೂಸ್ ಮಾಡ್ಬೋದು. ಆಮೇಲೆ ಎತ್ತರದಲ್ಲಿರತಕ್ಕಂತಹ ಯಾವುದೇ ಬೆಳೆ ಆಗಿರಲಿ ಅದನ್ನು ಕೊಯ್ಯೋದಕ್ಕೆ ತುಂಬ ಉಪಯುಕ್ತವಾದಂಥ ಒಂದು ದೋಟಿ ಅಂತಲೇ ಹೇಳ್ಬೋದು ಇದನ್ನು. ಇದೇನು ನೋಡ್ತಾ ಇದ್ದೀರಾ ನೀವೀಗ, ಇದನ್ನ ಬಳಸೋದಕ್ಕೂ ತುಂಬ ಸುಲಭವಾಗಿದೆ, ಯಾರು ಬೇಕಾದರೂ ಬಳಸ್ಬೋದು. ಲಾಕಿಂಗ್ ಸಿಸ್ಟಮ್ ತುಂಬ ಸಿಂಪಲ್ ಆಗಿದೆ. ಈಗಿರೋ ದೋಟಿ ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದು ಯೆಲ್ಲೋ ಮಾರ್ಕ್ ಇದೆಯಲ್ಲ, ಈ ಯೆಲ್ಲೋ ಮಾರ್ಕಿಂದ ಮೇಲ್ಗಡೆ ಹೋಗಬಾರ್ದು. ಅದರಿಂದ ಒಂದು ಸ್ವಲ್ಪ ಗ್ಯಾಪ್ ಇರುತ್ತೆ, ಒಂದು ಅರ್ಧ ಅಡಿ ಗ್ಯಾಪ್ ಇರುತ್ತೆ ಅಷ್ಟೇ. ಅದೇನು ತೀರಾ ಗ್ಯಾಪ್ ಇರಲ್ಲ. ಇದು ನೋಡಿ, ಮತ್ತೆ ಅರ್ಧ ಯೆಲ್ಲೋ ಮಾರ್ಕ್ ಬಂತು, ಆ ಮಾರ್ಕಿಂದ ಮೇಲೆ ಎತ್ತಬಾರ್ದು ಅದನ್ನ. ಈಗಿರೋ ಸಿಸ್ಟಮಲ್ಲಿ ಹೆಂಗಿದೆ ಅಂದರೆ ಎಲ್ಲ ಡಬಲ್ ಲಾಕ್ ಸಿಸ್ಟಮ್, ಅಂದರೆ ಕಳಚಿ ಬರೋದಿಲ್ಲ. ಇವೆಲ್ಲ ಹೇಗೆ ಅಂದರೆ ಕಳಚಿ ಬಂದ್ಬಿಡುತ್ತೆ. ಒಂದೊಂದ್ಸಲ ಏನಾದ್ರು ಜೋರ ಫೋರ್ಸಾಗಿ ಎಳೆದ್ಬಿಟ್ರೆ ಕಳಚಿ ಬರುವಂಥ ಇದಿರತ್ತೆ, ಕಿತ್ತೋಗುವಂಥ ಒಂದು ಸಂದರ್ಭಗಳು ಬಂದರೂ ಬರ್ಬೋದು. ತುಂಬ ರಫ್ ಯೂಸ್ ಮಾಡ್ತಿದ್ದೀವಿ ಅಂದರೆ ನಂತರ. ಈಗ ನೋಡಿ, ನಮಗೆ ಸ್ವಲ್ಪ ಹೈಟ್ ಬೇಕು, ಚೂರು ಅಡ್ಜಸ್ಟ್ ಮಾಡ್ಕೊತೀನಿ ಹೈಟಿಗೆ. ನೀವು ಕೊನೆ ಯಾವ ಹೈಟ್ ಇದೆ ಆ ಹೈಟಿಗೆ ತಕ್ಕಾಗೆ ನೀವು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು. ಅದನ್ನು ನೋಡ್ಬಿಟ್ಟು ಇದು ಅಪ್ರಾಕ್ಸಿಮೇಟ್ ಒಂದು 5, 5.5 kg ಬರುತ್ತೆ. ಒಂದೊಂದು ದೋಟಿ ಒಂದೊಂದು ಥರ ಬರುತ್ತೆ, ಹೈಟಿಗೆ ತಕ್ಕಾಗೆ ವೆಯ್ಟು ಸ್ವಲ್ಪ ನೋಡಿ ಕೊನೆ ಬಿತ್ತು. ಹುಷಾರಾಗಿ ಕೊಯ್ಬೇಕು ಮಾತ್ರ ಕೊನೆನ, ಮೈ ಮೇಲೆ ಬರೋ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಅನುಭವ ಆಗೋ ತನಕ ಸ್ವಲ್ಪ ಕಷ್ಟನೇ ಇದು, ಅನುಭವ ಆದಮೇಲೆ ಅಡ್ಡಿಲ್ಲ. ಕಸರತ್ತು ಮಾಡಿ ಕೊಯ್ಬೇಕಾಗತ್ತೆ. ಪ್ರಾಕ್ಟೀಸ್ ಅಂದರೆ ಅದೇ, ಅಭ್ಯಾಸ ಆಗ್ತಾ ಆಗ್ತಾ ಅದು ನಮಗೆ ರೂಢಿ ಆಗ್ಬಿಡುತ್ತೆ. ಒಂದು ಸಣ್ಣ ಹಿಸಿ ಇದ್ರೂ ಆರಾಮ್ ಕೊಯ್ಕೋಬೋದು. ಯಾರನ್ನು ನೋಡಿ ಬಂತು, ಯಾರನ್ನೇನು ಕಾಯಬೇಕು ಅನ್ನೋದು ಇರೋದಿಲ್ಲ. ಈ ದೋಟಿನ ಈಗ ನೋಡಿ ನಾನು ತೋರಿಸ್ತೀನಿ ನೋಡಿ, ಅಡ್ಜಸ್ಟ್ಮೆಂಟ್ ಎಷ್ಟು ಸುಲಭವಾಗಿ ಕ್ಲೀನಾಗಿ ಲಾಕ್ ಇದು ಮಾಡಿ ಕೆಳಗೆ ಮಾಡ್ಕೋಬೋದು. ಒಂದೇ ಥರದ ಹೈಟ್ ಇರೋವಂಥ ಮರಗಳಿದ್ದಂಥ ತೋಟಗಳಾದರೆ ತುಂಬ ಚೆನ್ನಾಗತ್ತೆ ಕೊಯ್ಯೋದಕ್ಕೆ ಮಾತ್ರ. ಇದು ಅಪ್ರಾಕ್ಸಿಮೇಟ್ ಒಂದು 65ರಿಂದ 70 ಅಡಿ ದೋಟಿ ಇದು. ನೋಡಿ, ಒಂದೇ ಕೈಯಲ್ಲಿ ಹೀಗೆ ಎತ್ಕೊಬರ್ಬೋದು. ನೋಡಿ, 5.5 kg ಇದೆ. ಇದು ಹಲಸಿನಕಾಯಿ, ನಾವು ಸ್ಯಾರೆ ಗುಜ್ಜು ಅಂತ ಮಾಡ್ತೀವಿ. ಎಳೆ ಹಲಸಿನಕಾಯಿನ ಪಲ್ಯ ಮಾಡ್ತೀವಿ. ಆ ಪಲ್ಯಕ್ಕೆ ಬೇಕು ಅಂದರು ಅಮ್ಮ, ಅದಕ್ಕೋಸ್ಕರ ಕೊಯ್ತಾ ಇದ್ದೀನಿ ಮೇಲ್ಗಡೆ.
ಹಲಸಿನಕಾಯಿ ಇದೆ ಅಲ್ಲಿದೆ ನೋಡಿ, ಕಾಣಿಸ್ತಾ ಇದೆ. ಹೈಟ್ ಅಡ್ಜಸ್ಟ್ ಮಾಡ್ಕೊಬೇಕು. ಮತ್ತೆ ತುಂಬ ಇದ್ದಾವೆ ಸಣ್ಣ ಸಣ್ಣ ಗುಜ್ಜೆ, ಇದು ಗುಜ್ಜಿ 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 ಇದ್ದಾವೆ. ಅದರಲ್ಲಿ ಸ್ವಲ್ಪ ಬಲ್ತಿರೋದು ನೋಡಿ ತಗೋಬೇಕು. ಅದರಲ್ಲೇ ಪಲ್ಯಕ್ಕೆ ಚೆನ್ನಾಗತ್ತೆ ಅದು, ಬೇಯಿಸಿ ಪಲ್ಯ ಮಾಡ್ತಾರೆ, ಹಸಿ ಪಲ್ಯನೋ. ಹಾಂ, ಬಿತ್ತು. ಇವಾಗ ತೆಂಗಿನಕಾಯಿ ಕೊಯ್ಯಕ್ಕೆ ಬಂದಿದ್ದೀನಿ ನೋಡಿ. ನೋಡಿ, ತೆಂಗಿನಕಾಯಿ ಕೊಯ್ಬೋದು ನೀವು. ಇದು ಸಣ್ಣದಿದೆ ಮರ, ನೀವು ಎತ್ತರ ಮರ ಆದರೂ ಕೊಯ್ಬೋದು. ಈಗ ನೋಡಿ, ಹಳೆ ತೋಟಕ್ಕೆ ಬಂದಿದ್ದೀವಿ. ಹಳೆ ತೋಟದಲ್ಲಿ ಒಂದು 2-3 ಕೊನೆ ಬಿಟ್ಬಿಟ್ಟಿದ್ದಾರೆ ಕೊನೆಕಾರರು. ಎಷ್ಟೇ ಅಂದರೂ ಒಂದು ಗಾದೆ ಮಾತಿದೆ, ಹಾಳು ಮಾಡಿದ್ದ ಹಾಳು, ಮಗ ಮಾಡಿದ ಮಧ್ಯಮ, ಅಪ್ಪ ಮಾಡಿದ ಉತ್ತಮ ಅಂತೇಳಿ. ಅದೇ ಥರ ಇದು ನೋಡಿ, ಕೊನೆ ಬಿಟ್ಟಿದ್ದಾರೆ, ಕೊನೆ ಇದೆ. ಈಗ ದೋಟಿ ಮೇಲೆ ದೋಟಿ ತಪ್ಪೋಯ್ತು. ಆದರೆ ಅದೇ ಕೊಯ್ಬೇಕಾದ್ರೆ ಮಾತ್ರ ತುಂಬ ಹುಷಾರಾಗಿ ಕೊಯ್ಬೇಕು. ದೋಟಿ ಮೇಲೆ ಬೀಳೋ ಸಾಧ್ಯತೆಗಳಿರುತ್ತೆ. ದೋಟಿ ಮೇಲೆ ಲಾಕ್ ಮೇಲೆ ಏನಾದ್ರು ಬಿತ್ತು ಅಂದರೆ, ಲಾಕ್ ಕಟ್ಟಾಯ್ತು ಅಂದರೆ ಮತ್ತೆ ಸುಮ್ಮನೆ ದಂಡ. ಅವು ಒಂದೊಂದು ಲಾಕಿಗೆ 300-400 ರೂಪಾಯಿ ಇರುತ್ತೆ. ತುಂಬ ಕಾಸ್ಟ್ಲಿ ಐಟಮ್ಸ್ ಎಲ್ಲ ತುಂಬ ಕಾಸ್ಟ್ಲಿನೇ ಸ್ಪೇರ್ ಇದ್ದಿದ್ರದ್ದು. ಈಗ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ, 1 2 3 ಲಾಕ್ ಇದೆ, 5-5 ಅಡಿದು. ಇದು ನಾಲ್ಕನೇದು ಬಂದಿರೋದು, ಈಗ ಐದನೇದು. ತುಂಬ ಸ್ಪೀಡಾಗಿ ಬಂದ್ಬಿಡುತ್ತೆ, ಯೂಸ್ ಆಗಿ ಯೂಸ್ ಆಗಿ ಅದು ತುಂಬ ಸ್ಪೀಡಾಗಿ ಬಂದ್ಬಿಡುತ್ತೆ. 6 7 ಇಳಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿದೆ. ಅದೇ ಹೇಳಿದ್ನಲ್ಲ, ಯಾರು ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಇದನ್ನು ನ್ಯಾಕ್ ಬೇಕಷ್ಟೇ, ಒಂದು ಐಡಿಯಾ ಇರಬೇಕು ಹೇಗೆ ಬಳಸೋದು ಏನು ಅಂತೇಳಿ. ನೆಲ ಮೇಲೆ ನಿಂತೇ ಕೊಯ್ತಿದ್ದೀವಿ ಅಂದರೆ ಅದೇ ಆಶ್ಚರ್ಯ. ಮುಂಚೆ ಎಲ್ಲ ಹೇಗೆ ಅಂದರೆ ಮರ ಹತ್ತಿ ಕೊಯ್ಬೇಕಾಗಿತ್ತು. ಮರ ಹತ್ತಿ ದೋಟಿ ಮಾಡಿಕೊಂಡು ಎಳೆದು ಕೊನೆಕಾರನ್ನೇ ಕಾಯಬೇಕಿತ್ತು. ಒಂದು ಕೊನೆ ಕೆಳಗೆ ಬರಬೇಕು ಅಂದರೆ ಅಷ್ಟು ಸಾಹಸ ಪಡ್ತಿದ್ರು. ಈಗ ನೆಲ ಮೇಲೆ ನಿಂತ್ಕೊಂಡು ಇಲ್ಲಿ ನೋಡಿ, 1 2 3 4 5 6 7 8 9 10 11 12 ಲಾಕ್ ಇದೆ. 12 ಲಾಕ್ ಇದೆ ಒಟ್ಟು. ಪ್ಲಸ್ ಇದೊಂದು ಮೇಲ್ಗಡೆದು ಒಂದು 5 ಅಡಿ ಪೀಸ್ ಅದು, ಕತ್ತಿ ಕಟ್ಟಿರೋದು, ಅರ್ಗತ್ತಿ ಅಂತೇಳಿ ಕಟ್ಟಿ ಕಟ್ಟಿರೋದು. ಅಲ್ಲಿ ನಾನು ನಿಮಗೆ ಮೆಜರ್ಮೆಂಟ್ ತೋರಿಸ್ತೀನಿ ನೋಡಿ. ಇದು ನೋಡಿ, ಇದು 5 ಅಡಿ ಬರುತ್ತೆ. ಇದು 5 ಅಡಿ ಇದೆ. ಇದು 5 ಅಡಿ ಪ್ಲಸ್ ಒಂದು 2 ಅಡಿ ಮೇಲ್ಗಡೆದು ಬರುತ್ತದು. ಇದು 5 ಅಡಿ ಪ್ಲಸ್ ಮೇಲ್ಗಡೆ ಲಾಕಿಂಗ್ ಎಲ್ಲ ಸೇರಿ ಒಂದು 2.5 ಅಡಿ ಬರುತ್ತೆ. ಅದೇ ಆ ಲಾಕ್ ಒಳಗಿರೋದೆಲ್ಲ ಲಾಸ್ ಅಂದರೆ ನಮಗೊಂದು 4 ಅಡಿ ಲೆಕ್ಕದ ಲಾಸ್ ಆಗುತ್ತದು. ಅರ್ಧ ಅರ್ಧ ಅಡಿ ಒಂದೊಂದು ಲಾಕಿಗೆ ಅಂತ ಹೋದರೆ. ಈಗ ನೋಡಿ, ಲೆಂತ್ ಬಂದ್ಬಿಟ್ಟು ಇದು ಟೇಪ್ 50 ಅಡಿ ಮೀಟ್ರ್ ಇದು.
50 ಅಡಿದು ಟೇಪ್ ಇದು. ಇನ್ ಪ್ಲಸ್ ಇಲ್ಲೊಂದು 50 ಪ್ಲಸ್ ಇದೊಂದು 10.6 ಅಂದರೆ 10.5 ಅಡಿ, ಇದೊಂದು 5. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಕಾರ್ಬನ್ ಫೈಬರ್ ದೋಟಿಯಿಂದ ಯಾವೆಲ್ಲ ಉಪಯೋಗ ಇದೆ, ಎಷ್ಟೆಲ್ಲ ಸಹಾಯಕಾರಿಯಾಗಿದೆ ಅಂಥೇಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, Malenada geleyaನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.